ನರಸಿಂಹಣ್ಣ.
ಓ, ಈಗ ನೋಡಿ ಸ್ವಾಮಿ, ಚಡ್ಡಾಗಿ ಹುಚ್ಚಿಡ್ಕೊಂಡಂಗ್ ಆಗ್ತಾ ಇದ್ ನಂಗೆ.
ಅಣ್ಣ ಇಲ್ಲ, ಮಧ್ಯಾಹ್ನ 3 ಗಂಟೆ ತನಕ ನೀನು ಹುಚ್ಚಾಗಕ್ಕೆ ಏನು ಮಾಡ್ಕೊಂಡು ಎಲ್ಗೋಗಿದ್ದೆ ನೀನು? ಹೇಳು ಬಸ್ಟೈಟ್ ಇಡಿಯೇಟ್ ಹೇಳು.
ಏನ ಇದು ಇನ್ನು 6 ಗಂಟೆ ಆ ಕಡೆ ವಿಧಾನಸೌಧ ಅಂದ್ರೆ ನೀನ್ ಇದು ದಕ್ಷಿಣ ಆಫ್ರಿಕಾದಾಗ ಐತಾ? ಇಲ್ಲಿ ಮತ್ತು ಬೆಂಗಳೂರು. ಕುಡಿಗಿಡಿ ಅಂತ ಕಲ್ಸಂಗ್ ಮಾಡ್ತಾರಪ್ಪ ಇವ್ರು.
ಅಣ್ಣ ಹಲೋ.
ಏ ಇವ್ರೆ ಬಲ್ಗಡಿ ಕೆದ್ದಾಗಬೇಕು, ಒಂದ ಮಾಡಂಗ ಆಯ್ತು, ತಲೆ ಬಂದ್ಬಿಟ್ರು.
ಏ ನೀನು ಮುಚ್ಕೊಂಡು ಗಿರಾಕಿ ಕರ್ಕೊಂಬತ್ತೀಯ ಇಲ್ವಾ ಅಣ್ಣ ಇವತ್ತು?
ಯಾಕೆ ಇದು ಗಿರಾಕಿ ಕರ್ಕೊಂಬರಕ್ಕೆ ಇಲ್ಲಿ ಒಂದ ಮಾಡ್ದಂಗಿಲ್ಲ ನಾ?
ಇಲ್ಲಿ ಬೆಳ್ಳಿ ಮೂಡಿತು ಕೋಳಿ ಕೂಗಿತು. ಹಲೋ.
ಏನ್ ಕರ್ಮ ಮಾಡಿದ್ವು ನಾವು ನಮ್ಮ ನನ್ಗೇನು ಮೊನ್ನೆಲ್ಲ ಧರ್ಮಸ್ಥಳಕ್ಕೆ ಹೋಗಿ ಬಂದು, ಹೊರನಾಡಿಗೆ ಹೋಗಿ ಬಂದು.
ಈಗ ಅಣ್ಣ ದಾಸವಾಳದ ಗಿಡದ 10 ಎಕರೆಗೆ ದಾಸವಾಳದ ಗಿಡ ಹಾಕಿ ಅದನ್ನ ಗಿರಾಕಿ
ಏ ತಲೆಗೆ ಒಂದು ಬಲ್ಗಡಿಗೆ ಫೋಟೋ ನೋಡ್ತೀನಿ.
ದಾಸವಾಳದ ಗಿಡದನ್ನ ಗಿರಾಕಿ ಕರ್ಕೊಂಬರೋಣ, 10 ಎಕರೆಗೆ ಹಾಕಿದೀನಿ. ಅದು ಗುಲ್ಕನ್ಗೆ ಹೋಗಿ
ನಿನ್ 10 ಎಕರೆ ಹಾಕಿದ್ರೆ 10 ಎಕರೆ ಬೆಂಕಿಗೆ ನನ್ ಬಲ್ಗಡಿ ಫೋಟೋ ನೋಡೋ ತಲೆ.
ಗಿರಾಕಿ ಇವತ್ತು ಕರ್ಕೊಂಡ್ ಬರ್ತೀನಿ ಅಂತ ನಾನು ಫೋನ್ ಇಡೋದು, ಇಲ್ಲ ಅಂತ ಅಂದ್ರೆ ಬಿಡಲ್ಲ ನಾನು. ಹೇಳಿ ಇವತ್ತು ಕರ್ಕೊಂಬತ್ತೀಯ ಅಣ್ಣ?
ನಾನು ಇಲ್ಲ ಸ್ವಾಮಿ, ಸುಳ್ಳು ಹೇಳ್ಬಾರ್ದು, ನಾವು ಕರ್ಕೊಂಬರಲ್ಲ, ಕರ್ಕೊಂಬರಲ್ಲ ನಾವು.
ಆ ಯಾಕಣ್ಣ ಬಳ್ಳಾಪುರ ಕಡೆ, ತುಮಕೂರು ಆ ಕಡೆ, ಬಳ್ಳಾರಿ ಚೋಳೂರು ಕಡೆ ಎಲ್ಲ ರಿಯಲ್ ಎಸ್ಟೇಟ್ ನೀವೇ ಅಂತ ಚೆನ್ನಾಗಿ ಮಾಡೋದು.
ಅಯ್ಯೋ ನಾವು ಮಾಡ್ತೀವಿ ಸರ್ ರಿಯಲ್ ಎಸ್ಟೇಟ್. ಮಳೆ ಬಂದ್ರೆ 3 ತಕ ಬಕೆಟ್ ಇಕ್ತೀವಿ ಮನೆಗೆ, ರಿಯಲ್ ಎಸ್ಟೇಟ್ ಮಾಡಕ್ ಹೋಗ್ತೀವಿ.
ನೀನ್ ರಿಯಲ್ ಬಡ್ಡಿಗೆಲ್ಲ ಬಿಟ್ಕೊಂಡಿದ್ದೀರಂತಲ್ಲ ಅಣ್ಣ ಚೆನ್ನಾಗಿ.
ಓ ಕೊಟ್ರೆ ಕೊಟ್ಬಿಡ್ಲಿ ಸಾಕು.
ಅಣ್ಣ ಈಗ ದಾಸವಾಳದ ಗಿಡದನ್ನ ಕರ್ಕೊಂಬರೋಣ ಗಿರಾಕಿನ ಇವತ್ತು ಹೆಂಗಾರ ಮಾಡಿ.
ಕೈ ಮುಗಿದು ಕಾಲಿಗೆ ಬಿದ್ಬಿಡ್ತೀವಿ, ಒಂದ ಮಾಡಕ್ ಒಂದ್ ಸ್ವಲ್ಪ ಟೈಮ್ ಕೊಡಿ ನಮ್ಗೆ.
ದಯವಿಟ್ಟು. ಇಲ್ಲ ನೀನು ನಮಗೆ ಟೈಮ್ ಕೊಡ್ಬೇಕಣ್ಣ
ಸ್ವಾಮಿ, ಯಾಕೆ ಯಾಕೆ ಆ ಕಡೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಅಣ್ಣ ನೀನು ನಮಗೆ ಟೈಮ್ ಕೊಟ್ರೆ ಮಧ್ಯಾಹ್ನ ಆಲೇ ಊಟ ಮಾಡ್ಬೇಕು ನಾನು. ಆಲೇ 4 ಗಂಟೆ ಆಗ್ತಾ ಬಂತು, ಮಧ್ಯಾಹ್ನದ ಊಟ ಮಾಡಬೇಕು. ಅಲ್ಲೇ ವಿಧಾನಸೌಧದಲ್ಲಿ ಟೈಮ್ ಆಗೈತಣ್ಣ ನಮಗೆ.
ವಿಧಾನಸೌಧದಲ್ಲಿ ಟೈಮ್ ಆಯ್ತಾ?
ಹ್ಞೂ, ವಿಧಾನಸೌಧದ ಅಲ್ಲೇ 4 ಗಂಟೆ. ಅಲ್ಲೇ ನಮ್ಮ ಮಕ್ಕಳೆಲ್ಲ ಊಟಕ್ಕೆ ಸ್ಕೂಲಿಂದ ಬರ್ತಾ ಕರ್ಕೊಂಬರಕ್ಕೆ ಹೋಗ್ಬೇಕು.
ಏನು ಸ್ವಾಮಿ, ಹಾ ಹಂಗಾರೆ ಕರ್ಕೊಂಬನ್ನಿ, ಕರ್ಕೊಂಬಂದ್ಬಿಟ್ಟು
ಹಲೋ. ಹ್ಞೂ
ಊಟ ಮಾಡಿಸಿ ಮನಸ್ಸಿ ನಾನು ಒಂದ್ ಸ್ವಲ್ಪ ಅಂದ ಮಾಡ್ಬಿಟ್ಟು ಬರ್ತೀನಿ, ಫೋನ್ ಮಾಡ್ತೀನಿ.
ಅಣ್ಣ ನಿಮ್ಮ ಮಕ್ಕಳು ಸ್ಕೂಲಿಂದ ಬಂದ್ರ ಅಣ್ಣ ಅಲ್ಲೇ?
ನಮ್ಮ ಮಕ್ಕಳು ಸ್ಕೂಲಿಂದ ಬಂದಿಲ್ಲ.
ಹ್ಞೂ
ಹ್ಞೂ, ಯಾರೋ ಕೀಳ್ತಾವೆ ಮನೆ ಸುಮ್ಮನೆ ಬಿತ್ಕೊಂಡವೆ.
ಹೌದಾ? ಅಕ್ಕರು ನಿಮ್ಮ ಮನೆಯವ್ರ ಅಕ್ಕರು ಡ್ಯೂಟಿಯಿಂದ ಬಂದ್ರಣ್ಣ?
ಓಹೋ, ತಿರ್ಗಾ ಇವರು ಹಿಟ್ಟಿನ ಡಬ್ಬೆಗೆ ಹೊಡ್ಸಂಗ್ ಕಾಣ್ತಾರೆ ಇವ್ರು.
ಹಾಂ.
ಇದು ಅಕ್ಕ ಡ್ಯೂಟಿಯಿಂದ ಬಂತಣ್ಣ. ಈಗೇನು ರೈಲ್ವೆ ಡಿಪಾರ್ಟ್ಮೆಂಟ್ ಅಣ್ಣ ಅಕ್ಕ?
ಇಲ್ಲ, ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲ, ಗ್ಯಾಸ್ಟ್ರಿಕ್ ಡಿಪಾರ್ಟ್ಮೆಂಟು.
ಏನು ಗ್ಯಾಸ್ಟ್ರಿಕ್ ಡಿಪಾರ್ಟ್ಮೆಂಟ್?
ಇಲ್ಲಿ ಯಾರು ಊಸ್ ಬಿಟ್ಕೊಂಡು ಹೋದ್ರು ಗಬ್ಬು ಬಾಯ್ಸ್ ಕೊಡ್ಬೇಕು.
ಹೌದಾ ಅಣ್ಣ? ಇನ್ನೇ ಅಣ್ಣ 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 ಕಾಂಗ್ರೆಸ್ ಗಿಡದಾನೆ.
ಯಾರು? ನೀನು ಬಿಟ್ಟಲ್ಲ ಮಗ, ಥೂ, ಗಬ್ಬು ವಾಸನೆ ಬಿಡ್ತೈತೆ. ಯಾವ ತಲೆ ಹುಚ್ಚಿಡುತ್ತಾವ ನನ್ಗೆ.
ಯಾಕಣ್ಣ? ಯಾರಣ್ಣ ಬಿಟ್ಟಿದ್ದು?
ಯಾರ್ ಬಿಟ್ರಪ್ಪ, ಏನ್ ನಾಯಿಗೆ ಬಿಡ್ತು?
ಯಾರಣ್ಣ ಬಿಟ್ಟಿದ್ದು? ಕರೆಕ್ಟಾಗಿ ಹೇಳಣ್ಣ. ಹಲೋ.
ಸ್ವಾಮಿ, ಒಂದ್ ರೋಟ್ ಒಂದ ಮಾಡಕ್ ಬಿಡ್ತೀರ ನನ್ ಟೈಮು.
ಅಲ್ಲ, ಒಂದು ನಿಮಿಷ, ಈಗ ಯಾರು ವಾಸನೆ ಬಂದಿದ್ದು ಏನು ಕೇಳು.
ಈಗ ಯಾವ್ದೋ ನಾಯಿ ಏನೋ ಹುಚ್ಚು ಏನಾತ ವಾಸನೆ.
ಅವಾಗಲೇ ಯಾರೋ ಕೇಳ್ದಲ್ಲ, ಯಾರಿಗೆ?
ಸ್ವಾಮಿ, ಒಂದೇ ಮಾಡ್ಬೇಕು ನಾನು.
ಒಂದ್ ಆಯ್ತು, ಒಂದ್ ನಿಮಿಷ ತಡಿ. ಅವಾಗಲೇ ಯಾರಿಗೆ ಕೇಳ್ದಲ್ಲ, ಯಾರಿಗೆ ಕೇಳಿದೆ ಹೇಳು. ಹೇಳು, ಅದಕ್ಕೆ ಹೇಳು. ಯಾರು?
ಯಾ ಕಡೆ ಕೇಳ್ಸೋ ಏನ್ ಮಾಡ್ಕೊಂಡು ಗೊತ್ತಾಗಲ್ಲ ನನ್ಗೆ.
ಯಾ ಕಡಿಕನ ಎದ್ದೋಳು ಈಗ ಎದ್ದೇನ ಬೇಕಾಯ್ತೆ ಹೇಳು ಅಣ್ಣ.
ಓ, ಇವ್ರು ಯಾರೋ ದೊಡ್ಡ ತಿಕ್ಕಲು ಸುಳ್ಳ ಮಕ್ಳು ಇವ್ರು.
ಹಲೋ.
ನಮ್ಗೂ ತಿಕ್ಲಿಡುತ್ತಾರೆ.
ಅಣ್ಣ ನರಸಿಂಹಣ್ಣ, ನರಸಿಂಹಣ್ಣ,
ಯಾರು?
ನರಸಿಂಹಣ್ಣ.
ಅಯ್ಯ, ಅವನ ಅಮ್ಮ ನರಸಿಂಹರಾಜ ನಾನು ಶಾಟ ಸುಮ್ಮನೆ ಇಕ್ರಿ ಫೋನ್ ಒಂದೇ ಮಾಡಕ್ ಹೋಗ್ಬೇಕು ನಾನು.
ಇದು ನಿನ್ ನೀನು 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 ನಿನ್ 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 ನೀನು ಯಾವಾಗ ಕರ್ಕೊಂಬತ್ತೀಯ ಗಿರಾಕಿನ?
ಒಂದು ಅರ್ಜೆಂಟ್ ಆಗೈತೆ.
ಹೇಳಣ್ಣ, ಗಿರಾಕಿ ಯಾವಾಗ ಕರ್ಕೊಂಬತ್ತೀಯ?
ನೀನ್ ಯಾವಾಗ ನೀನ್ ತಿಕ್ಕಲು ಬಿಡ್ತೈತೆ ಅವಾಗ ಕರ್ಕೊಂಬರ್ತೀನಿ.
ಯಾರಿಗ್ ತಿಕ್ಲು?
ಮತ್ತೆ ತಿಕ್ಕ್ರಿ ಒಂದ ಮಾಡ್ಬೇಕು ನಾನು.
ನೀವು ಒಂದ.